ಏನು ಪ್ರಯೋಜನ ಇಲ್ಲ.
ನಮ್ಮಿಂದ ಹೆಬ್ಬೂರವ್ರಿಗೂ ಪ್ರಾಬ್ಲಮ್ ಆಗುತ್ತೆ.
ಹಾ,
ಹೆಬ್ಬೂರಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಸರ್? ಅವರು ಬಸ್ ಹತ್ತಕ್ಕಾಗಲ್ಲ.
ಅವ್ರು ಬಸ್ ಹತ್ತಕ್ಕಾಗಲ್ಲ ಸರ್.
ಅಲ್ಲ, ಈ ಸ್ತ್ರೀ ಶಕ್ತಿ ಮಾಡಿದ್ ನಿಮ್ಗೆ ಒಳ್ಳೇದಾಗ್ಲಿಲ್ವಾ?
ಏನಕ್ಕೆ ಮಾಡ್ಬೇಕಿತ್ತು ಸರ್? ಸ್ಟೂಡೆಂಟ್ಸ್ ಕೊಡ್ಲಿ, ಸೀನಿಯರ್ ಸಿಟಿಸನ್ಸ್ ಕೊಡ್ಲಿ, ಯಾಕೆ ಬೇಕಿತ್ತು ಎಲ್ಲಾರ್ಗು?
ಒಳ್ಳೇದಾಗಿದೆ, ಬಡವ್ರಿಗೆ ಒಳ್ಳೇದಾಗ್ಬಹುದು. ಆದ್ರೆ ನಮ್ಗಂತೂ ನಿಜವಾಗ್ಲೂ ಆಗಿಲ್ಲ ಸರ್. ನಾವು ಒಂದ್ ಒಂದ್ ಪಾಸ್ ಮಾಡ್ಕೊಂಡು ಸುಮ್ನೆ ಹೋಗ್ತಿದ್ವಿ.
ಅಲ್ಲ, ಎಲ್ಲಾರ್ಗೂ ಅವಶ್ಯಕತೆ ಅನ್ನೋದೇ ಇಲ್ಲ.
ಅವಾಗ ಇನ್ನ ಇವಾಗ ಇನ್ನೂ ರಶ್ ಇರುತ್ತೆ.
ಏನಕ್ಕೆ ಬೇಕು? ಮಂಗಳವಾರ ಬಂತು, ಶುಕ್ರವಾರ ಬಂತು, ಎಲ್ಲ ಗೊರವನಹಳ್ಳಿ ಗೊರವನಹಳ್ಳಿ ಏನ್ ಎಲ್ಲ ಒಂದ್ ದಿನ ಒಂದ್ ದಿನಾನು ಹತ್ತಕ್ಕಾಗಲ್ಲ ನಾವು.
ಅಲ್ಲಿ ಬರೋ ಐತಲ್ಲ, ಅದು ಬರ್ರಿ ಬರೋದೇನೆ.
ವಯಸ್ಸು ಸೀನಿಯರ್ ಸಿಟಿಸನ್ಸ್ ಕೊಡ್ಲಿ ಸರ್, ಸ್ಟೂಡೆಂಟ್ಸ್ ಕೊಡ್ಲಿ, ಯಾರಿಗೆ ಏನಕ್ಕೆ ಬೇಕು ಎಲ್ಲಾರ್ಗು?
ಯಾಕೆ
ಎಲ್ ಮನೆ ತಾವ್ ಕೆಲಸ ಮಾಡೋದ್ ಬಿಟ್ಟು ದೇವಸ್ಥಾನಕ್ಕೆ ಹೋಗೋದ್
ಯಾಕೆ ಇದೆಲ್ಲ?
ಹಾ, ಆ ದೇವಸ್ಥಾನ ಈ ದೇವಸ್ಥಾನ, ಆ
ಕೆಲಸ.
ಹೋಗಿ ಹೋಗಿ ಸರ್, ಬೇಡ ಅನ್ನಲ್ಲ.
ಟ್ರಿಪ್ ಈ ಟ್ರಿಪ್ ನಮಗೆ ಬೇಡ ಸರ್,
ಸ್ಟೂಡೆಂಟ್ಸ್ ತೊಂದ್ರೆ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ನಿಮಗ್ ತೊಂದ್ರೆ ಆಗತ್ತಲ್ಲ.
ನಮ್ಗೆ ಅವೆಲ್ಲ ಹಾ, ಅದು ನಮ್ದು ನಮ್ದು ಅದೆಲ್ಲ ಇಲ್ಲ ಸರ್.
ತೊಂದ್ರೆ ಆಗುತ್ತೆ. ನಮ್ದೇ ತೊಂದ್ರೆ ಇಲ್ಲ ಸರ್, ಎಲ್ರಿಗೂ ತೊಂದ್ರೆ ಆಗ್ತೈತೆ.
ಏನ್ ಎಜುಕೇಶನ್ ಡ್ರಾಪ್ ಆದ್ರೆ ನಾಳೆ ತಗೊಳಕ್ ಆಗಲ್ಲ ಅದನ್ನ.
ಹೌದು ಸರ್, ಟೆನ್ ಮಿನಿಟ್ಸ್ ಲೇಟ್ ಆಯ್ತು ಅಂದ್ರೆ ಕ್ಲಾಸ್ಗೆ ಸೇರ್ಸಲ್ಲ.
ಒಂದು ಪ್ರಾಬ್ಲಮ್ ಅರ್ಥ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಕ್ಲಾಸ್ ಅರ್ಥ ಆಗಲ್ಲ ನಮ್ಗೆ. ನಾವ್ ಏನ್ ಮಾಡ್ಬೇಕು ಅವಾಗ? ಒಂದ್ ದಿನಕ್ಕೆ ಹತ್ತು ಪೇಜ್ ಬರ್ತಿತ್ತ, ನಮ್ಗೆ ಒಂದ್ ತಲಾ ಬುಡ ಅರ್ಥ ಆಗಲ್ಲ.
ಮನೆನ ಏಳು ಗಂಟೆಗೆ ಬಿಡೋದು, ಏಳು ಗಂಟೆ ಆದ್ರೂ ಹತ್ತು ಗಂಟೆ ಆದ್ರೂ ಕಾಲೇಜ್ಗೆ ಹೋಗಿರಲ್ಲ.
ಅಟೆಂಡೆನ್ಸ್ ಇಲ್ಲ ಅಂದ್ರೆ
ಆ ಟಿಕೆಟ್ ಕೊಡೋದು.
ನಮ್ಗೆ ಎಲ್ಲಾ ಕಡೆ ತೊಂದ್ರೆನೆ.
ಬೆಳಗ್ಗೆ ಹೋಗುತ್ತೆ ಅಂಕಲ್, ಸಂಜೆ ಮಧ್ಯಾಹ್ನದ ನಾವು ಬರ್ತೀವಿ ಅಂದ್ರೆ ಅಲ್ಲಿಂದ ಬಸ್ ಬಿಡಲ್ಲ ಅಂಕಲ್.
ಚಾನಲ್ ರಿಂಗ್ ರೋಡಲ್ಲಂತೆ ಒಂದು ಬಸ್ ನಿಲ್ಸಲ್ಲ.
ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಿಸ್ಕೊಂಡ್ ಬರ್ತಾರೆ. ರಿಂಗ್ ರೋಡ್ ಅಲ್ಲಿ ಒಂದು ಬಸ್ ನಿಲ್ಸಲ್ಲ ಅಂಕಲ್.
ಮೈಸೂರು
ಮೈಸೂರು ಬಸ್ ಫುಲ್ ಖಾಲಿ ಇದ್ರು ನಿಲ್ಸಲ್ಲ ಅಂಕಲ್. ನಾವೇನ್ ಹೋಗ್ಬೇಕು ಸರ್?
ಆಮೇಲೆ ಅಲ್ಲೆಲ್ಲ ಸ್ಟ್ಯಾಂಡ್ ತಗೊಂಡೋಗಿ ಹಾಕ್ತಾರೆ.
ಅದು ಎಲ್ಲೆಲ್ಲ ಬಸ್ ಸ್ಟಾಪ್ ಅಲ್ಲಿ ಸ್ಟ್ಯಾಂಡ್ ಯಾರು ನಿಲ್ಸಲ್ಲ. ಆ ಕಡೆ ಹತ್ತಿಸ್ಕೊಂಡ್ ಬರ್ತಾರೆ, ಬಸ್ ಸ್ಟಾಪ್ ಅಲ್ಲಿ ಆಮೇಲೆ ಇದ್ ಮಾಡ್ತಾರೆ.
ದುಡ್ಬೇಕು ದುಡ್ಬೇಕು ಅಂತ ಹಾಕ್ಬಿಟ್ಟು ಪ್ಯಾಸೆಂಜರ್ಸ್ ಹತ್ತಿಸ್ಕೊಂಡ್ರೆ ಸ್ಟೂಡೆಂಟ್ಸ್
ನಮಗೆ ಕಲೆಕ್ಟರ್ ಆಗಿಲ್ಲ ಇವತ್ತು. ಬರೀ ಪ್ಯಾಸೆಂಜರ್ ಹತ್ತಿ ಮೈಸೂರ್ ಲಾಂಗ್ ರೂಟ್ ಹೋಗೋರ್ ಹತ್ತಿ ಹತ್ತಿ ಅಂದ್ಬಿಟ್ಟು ಅದಕ್ಕೆ
ಬಿಟ್ಬಿಟ್ಟವ್ರೆ.
ಅಲ್ಲ, ಕಂಡಕ್ಟರ್ಗಳು ಏನ್ ಮಾಡ್ತಾರೆ?
ನಾವೆಲ್ಲ
ಮೊನ್ನೆ ಟ್ವೆಂಟಿ ಮೊನ್ನೆ ಟ್ವೆಂಟಿ ಮೆಂಬರ್ಸ್ ಹತ್ತಿದೀವಿ ಸ್ಟೂಡೆಂಟ್ಸ್ಗಳು, ತಿರ್ಗಾ ಕೆಳಗೆ ಇಳಿಸಿದ್ದಾರೆ.
ಒಬ್ರು ಮಾತಾಡಿ, ಒಬ್ರು.
ತಿರ್ಗಾ ಅದು ಮೈಸೂರಿಗೆ ಹೋಗ್ತಾ ಇದೆ ಬಸ್ಸು.
ಹೌದು, ಅದು ಮೈಸೂರಿಗೆ ಹೋಗೈತೆ ಬಸ್ಸು.
ಮತ್ತೆ ಈಗ ನೀವ್ ಹೆಂಗ್ ಹೋಗೋದು ಊರ್ಗೆ?
ನಾವ್ ಹೆಂಗ್ ಹೋಗೋದು? ಅಲ್ಲಿ ಎಂಟು ಗಂಟೆಗೆ ಹತ್ತಿದೀವಿ, ಮನೆಗೆ ಹತ್ತು ಗಂಟೆಗೆ ಹೋಗ್ತೀವಿ. ಮನೇಲಿ ಏನಂತಾರೆ, ಬೆಳಗ್ಗೆ ಏಳು ಗಂಟೆಗೆ ಹೋದವರು ಮ- ಮಧ್ಯಾಹ್ನಕ್ಕೆ ಒಂದೂವರೆ ಕಾಲೇಜ್ ಬಿಟ್ಟವ್ರು ಏನ್ ಮಾಡ್ತೀರಾ ಅಂತ ಅಂತಾರೆ.
ಏನ್ ಮಾಡ್ತೀರಾ ಅಂತ ಮನೆ ಕೇಳ್ತಾರೆ.
ಏನಂತ ಆನ್ಸರ್ ಮಾಡೋದು ಸರ್?
ನಾವೇನ್ ಹೇಳ್ಬೇಕು ಅವಾಗ?
ಈಗ ಆಗ್ಲೇ ಎಮ್ ಎಲ್ ಎ ಕಾಲ್ ಮಾಡಿದ್ರೆ ಕಾಲ್ ಮಾಡಿದ್ರೆ ಬಸ್
ಬಾಳೆ ಬಿಗ್ ಮಾಡ್ತಾರೆ.
ಈಗ ಯಾರು ಬರಲ್ಲ, ಈಗ ಈಗ ಯಾರು ಬರಲ್ಲ,
ಬಿಟ್ಟಿದೀವಿ ಬಸ್ ಬಿಟ್ಟಿದೀವಿ ಅಂತಾರೆ. ಆಫೀಸ್ ಮಾತಾಡಿದ್ರೆ ಬರ್ತಾರೆ ಅವರು.
ಕಷ್ಟದಲ್ಲಿ ಯಾರು ಬರಲ್ಲ, ಓಟ್ ಕೇಳಕ್ ಅಷ್ಟೇ ಬರೋದೆಲ್ಲ.
ಸರ್, ನಾವ್ ಮಾಡ್ಬೇಡಿ ಅಂತ ಹೇಳ್ತಾರೆ ಸರ್.
ಬಂದ್ ಆಫೀಸ್ ಮಾತಾಡಿದೀವಿ, ಏನ್ ಮಾಡ್ತೀರಾ ಅಂದ್ರೆ ಮಾಡ್ತಾರೆ.
ಶಕ್ತಿ ಯೋಜನೆಯಿಂದ ತೊಂದರೆ ಮಾಡ್ಲಿ ಸರ್, ಎಲ್ಲಾರ್ಗು ಅಂತ ಅಲ್ಲ, ಸ್ಟೂಡೆಂಟ್ಸ್ ಮಾಡ್ಲಿ, ಸೀನಿಯರ್ ಸಿಟಿಸನ್ಸ್ ಮಾಡ್ಲಿ, ಏನಕ್ಕೆ ಬೇಕಿತ್ತು ಎಲ್ಲಾರ್ಗುನು?
ಮಾಡ್ಲಿ ಸರ್, ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ. ಹೌದು, ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ ಅಷ್ಟೇ ಸರ್ ನಾವು ಕೇಳೋದು. ಯಾವ ಶಕ್ತಿ ಯೋಜನೆ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಬಸ್ ಬಿಡ್ಲಿ ಅಷ್ಟೇ ಸರ್. ನಾವಿನ್ನೇನು ಕೇಳಲ್ಲ ಸರ್.
ಇವತ್ತು ಅಡ್ಡ ಹಾಕಿದ್ದಿನ ಏಳ್ ಬಸ್ ಬಿಟ್ರಲ್ಲ, ಅಲ್ಲಿ ದಿನ ದಿನ ಇರಲ್ಲ ಬಸ್.
ಡೈಲಿ ಬಸ್ ಬಸ್ ಎಂಟು ಗಂಟೆ ಒಳಗೆ ಒಂದು ದಿನ ಈ ಬಸ್ ಎಲ್ಲ ಇತ್ತು, ದಿನ ಬಿಡ್ಬೇಕು ತಾನೆ ಏಳು ಬಸ್. ಇವತ್ತು ಮಾತ್ರ ಎಂಟು ಬಂತು ಸರ್. ಅಲ್ಲಿ ಡಿಪೋದಲ್ಲಿ ಇಟ್ಕೊಳ್ಳಿ, ಕಳ್ಸಕ್ಕಾಗಲ್ವಾ ಸರ್? ಶಕ್ತಿ ಯೋಜನೆ ಮಾಡ್ತಾರೆ, ಕಳಿಸ್ಬೇಕು ಬಸ್ನ. ಅಂತವ್ರು ಏನು ಮಾಡಬಾರ್ದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕುವ ವಿಡಿಯೋ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.